ಹಾಗಾಗಿ ಕೇವಲ ನಾವು 1 ಕಿಲೋಮೀಟರ್ ಅಷ್ಟೇ ಮಾತ್ರ ಇವತ್ತು ಪಥಸಂಚಲನ ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ನ್ಯಾಯ ಸರಿಯಾದ ರೀತಿಯಲ್ಲಿ ಸಿಕ್ಕಿಲ್ಲ ಅಂದ್ರೆ ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲ
ಈ ಸಂದರ್ಭದಲ್ಲಿ ಎಲ್ಲ ಕ್ಯಾಂಡಲ್ ಡೌನ್ ಮಾಡಿ, ಜೊತೆಗೆ ಈ ಒಂದು ಕೆಟ್ಟ ಘಟನೆಯಲ್ಲಿ ಒಬ್ಬ ಬಡ
ಡಾಕ್ಟರ್ ಸೇರ್ಕೊಂಡು ಇವತ್ತು ಬೀದಿಗೆ ಬರಬೇಕಂತ ಒಂದು ವ್ಯವಸ್ಥೆ ಆಯಿತು. ಆದ ಕಾರಣ ನಾನು ಒಂದೇ ಒಂದು ಮನವಿ ಮಾಡ್ಕೊಳ್ತೀನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಇಂಥ ಯಾವ ಹೀನ ಕೃತ್ಯ ನಡೀತಾವಲ್ಲ ಅಂಥವರಿಗೆ ಗಲ್ಲು ಶಿಕ್ಷೆ.
ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಇದನ್ನ ಸೀರಿಯಸ್ ಆಗಿ ಪರಿಗಣಿಸಿ ನಮಗೆ ಡಾಕ್ಟರ್ಗಳಿಗೆ, ವೈದ್ಯಾಧಿಕಾರಿಗಳಿಗೆ, ಶುಶ್ರೂಷಾ ವೃತ್ತಿಯಲ್ಲಿರೋ ಎಲ್ಲರಿಗೂ ಅವ್ರು ಮಾಡೋ ಕೆಲಸದಲ್ಲಿ, ಅವ್ರು ಮಾಡೋ ಜಾಗದಲ್ಲಿ ಸುರಕ್ಷತೆ ಕೊಡಬೇಕಾಗಿ.
ಕೋಲ್ಕತ್ತಾದಲ್ಲಿ ಕರ್ತವ್ಯನಿರತ ವೈದ್ಯೆಯ ಮೇಲೆ ನಡೆದ ಹೀನ ಕೃತ್ಯ ಖಂಡಿಸಿ ಕ್ಯಾಂಡಲ್ ಹಿಡಿದು 500ಕ್ಕೂ ಹೆಚ್ಚು ಖಾಸಗಿ ಆಸ್ಪತ್ರೆಯ ಮಾಲೀಕರು, ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗ, ಮಹಿಳಾ ಸಂಘಟನೆಗಳು, ಕನ್ನಡ ಸಂಘಟನೆಗಳು ಹಾಗೂ ಆಟೋ ಚಾಲಕರು ಪ್ರತಿಭಟನೆ ನಡೆಸಿದರು.
ಈ ಸಂದರ್ಭದಲ್ಲಿ ಎಲ್ಲ ಕ್ಯಾಂಡಲ್ ಡೌನ್ ಮಾಡಿ, ಜೊತೆಗೆ ಈ ಒಂದು ಕೆಟ್ಟ ಘಟನೆಯಲ್ಲಿ ಒಬ್ಬ ಬಡ ವೈದ್ಯಯ ಹತ್ಯೆ ಆಗಿದೆ. ಈ ಹತ್ಯೆಯನ್ನು ಖಂಡಿಸಿ ಒಂದು ನಿಮಿಷದ ಮೌನಾಚರಣೆಯನ್ನು ಎಲ್ಲರೂ ಮಾಡ್ಬೇಕಂತ ಕೇಳ್ಕೊಂಡು.
ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ ಮಾಲೀಕರಾದ D Jayamala Sambashiva, clinical head doctor Manjunath, doctor Anaditha, CEO Raghavendra Suntrahalli ಹಾಗೂ ನಮ್ಮ ನಾಲ್ಕು ಸಂಸ್ಥೆಯ ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದರು.
ನಿಧಾನ ಬನ್ನಿ ವಾಲಂಟಿಯರ್ಸ್, ದಯಮಾಡಿ ಚೆಕ್ ಮಾಡ್ಕೊಳ್ಳಿ. ನಿಧಾನ ಹೋಗ್ಬೇಕು. ಟ್ರಾಫಿಕ್ ಪೊಲೀಸಿಗೆ ಶಶಿ ಅವರು ಇನ್ಫಾರ್ಮ್ ಮಾಡಿದೀರ ಅನ್ಕೊಳ್ತೀನಿ. ಶಶಿ, ನಿಧಾನ ಹೋಗಿ. ಪ್ರಕಾಶ್ ನಾವು ಅಷ್ಟು ಒಳ್ಳೇದು. ದಯಮಾಡಿ ಲೈನ್ ಕ್ರಾಸ್ ಮಾಡಬೇಡಿ.
ಪ್ರತಿಭಟನೆಯಲ್ಲಿ ಪಾಟೀಲ್ ಹಾಸ್ಪಿಟಲ್ ಡಾಕ್ಟರ್ ಬಸವರಾಜ್ ಪಾಟೀಲ್, ಬಾಲಾಜಿ ಆಸ್ಪತ್ರೆ ಡಾಕ್ಟರ್ ಲಕ್ಷ್ಮಣ್, ಕೋಶಿಶ್ ಹಾಸ್ಪಿಟಲ್, ಸತ್ಯಸಾಯಿ ಆಸ್ಪತ್ರೆ, ಶ್ರೀರಾಮ ಆಸ್ಪತ್ರೆ, ಎಸ್ಜೆಇಎಸ್ ನರ್ಸಿಂಗ್ ಕಾಲೇಜು ಮಹಿಳಾ ಅಧ್ಯಕ್ಷರು ಶ್ರೀಮತಿ ಗೌರಿ, ಕನ್ನಡ ಸಂಘ, ಆಟೋ ಚಾಲಕರು ಪಾಲ್ಗೊಂಡರು.
Take one, one hand, one hand, one hand, one hand. Take, take, take your hand, friend. Take your hand, hand. Take your hand. Take your hand.
Shri Lakshmi group of hospital CEO Raghavendra Suntrahalli ಪ್ರತಿಕ್ರಿಯೆ ನೀಡಿದರು.
ಈ ರೀತಿ ಹೀನ ಕೃತ್ಯ ಆಗಿ ಸತ್ತಾಗ ಆ ಮಗಳನ್ನ ನೋಡ್ಲಿಕ್ಕೆ ಆಸ್ಪತ್ರೆಗೆ ಹೋದ್ರೆ ಸುಮಾರು 3 ಗಂಟೆ ಕಾಲ ಮಗಳನ್ನ ತೋರ್ಸೋದಿಲ್ಲ. ಆ 3 ಗಂಟೆ ಆದ ನಂತರದಲ್ಲಿ ಆ ಮಗಳನ್ನ ಹೋಗಿ ನೋಡಿದಾಗ ಮಗಳ ದೇಹದ ಮೇಲೆ ಯಾವುದೇ ಬಟ್ಟೆ ಇಲ್ಲ ಅಂತ ಹೇಳಿದಾಗ ಎಷ್ಟು ತುಚ್ಛವಾಗಿ ಅವಳನ್ನ ನಡ್ಸ್ಕೊಂಡಿರ್ಬೋದು ಅನ್ನೋದು ನಾವೆಲ್ಲರೂ ಗಮನಿಸಬೇಕಾಗಿದೆ. ಇದು ಒಂದು ಕೋಲ್ಕತ್ತಾದಲ್ಲಾಗಿರ್ತಕ್ಕಂಥ ಒಂದು ಘಟನೆ ಅಲ್ಲ, ಇನ್ನು ಯಾವುದೇ ಪ್ರಪಂಚದ ಯಾವ ಮೂಲೆಯಲ್ಲೂ ಕೂಡ ಈ ರೀತಿಯ ಘಟನೆ ಆಗಬಾರ್ದು. ಮತ್ತು ಇದಕ್ಕೆ ಕಠಿಣ ಕ್ರಮ ಕೇಂದ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಬೇಕಾಗಿದೆ.
ಮತ್ತೆ ಈ ಬಡ ಮಹಿಳೆ ಏನು ಬಡ ಕುಟುಂಬದ ಒಂದು ವೈದ್ಯೆ ಇವತ್ತೇನು ಹೀನಕೃತ್ಯಕ್ಕೆ ಸಾವಾಗಿದ್ದಾರೆ, ಅವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಟ್ಟು ಇದು ದೇಶಾದ್ಯಂತ ಒಂದು ಈ ರೀತಿಯ ಮಾಡುವ ಕರ್ಮಕಾಂಡಗಳು ಮಾಡುವಂಥವರಿಗೆ ಇದೊಂದು ಲೆಸನ್ ಆಗಬೇಕು ಅಂತ ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ವತಿಯಿಂದ ಮತ್ತು ಬಂದಂತ ಎಲ್ಲ ಪ್ರೈವೇಟ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗ, ಮುಖ್ಯಸ್ಥರು.
ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ನ ಕ್ಲಿನಿಕಲ್ ಹೆಡ್ ಡಾಕ್ಟರ್ ಮಂಜುನಾಥ್ ಪ್ರತಿಕ್ರಿಯೆ ನೀಡಿದರು.
ವೈದ್ಯಗಳಿಗೆ, ವೈದ್ಯರಿಗೆ ಇದೇನೇ ಹೊಸದಲ್ಲ, ಸಾಕಷ್ಟು ಈ ಥರ ಕೃತ್ಯಗಳು ಆಗ್ತಾನೇ ಇದೆ. ಪದೇ ಪದೇ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾನೆ ಇದ್ದೀವಿ, ವೈದ್ಯರಿಗೆ ಕೆಲಸ ಮಾಡೋ ಜಾಗದಲ್ಲಿ ಒಂದು ಸೇಫ್ಟಿ ಇರಬೇಕು, ಸುರಕ್ಷತೆ ಇರಬೇಕು. ಹಾಗೆ ಈಗ ಒಂದು ಮಹಿಳೆ ಮೇಲೆ ಈ ಥರ ದೌರ್ಜನ್ಯ ಆಗಿರೋದು ಸಾಕಷ್ಟು ಹೀನವಾದ ಕೃತ್ಯ. ಇದನ್ನ ನೋಡಿ ಯಾರಿದೆ ಅಪರಾಧಿಗಳಿದ್ದಾರೆ ಅವ್ರಿಗೆ ಕರೆಕ್ಟ್ ಆಗಿದೆ ಶಿಕ್ಷೆ ಕೊಡಬೇಕು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಇದನ್ನ ಸೀರಿಯಸ್ ಆಗಿ ಪರಿಗಣಿಸಿ ನಮಗೆ ಡಾಕ್ಟರ್ಗಳಿಗೆ, ವೈದ್ಯಾಧಿಕಾರಿಗಳಿಗೆ, ಶುಶ್ರೂಷಾ ವೃದ್ಧಿಯಲ್ಲಿರೋ ಎಲ್ಲರಿಗೂ ಅವ್ರು ಮಾಡೋ ಕೆಲಸದಲ್ಲಿ, ಅವ್ರು ಮಾಡೋ ಜಾಗದಲ್ಲಿ ಸುರಕ್ಷತೆ ಕೊಡಬೇಕಾಗಿ ಕೇಳ್ಕೊಳ್ತಾರೆ.
ದೇಶದಲ್ಲಿ ಪ್ರತಿದಿನ NCR report ಪ್ರಕಾರವಾಗಿ 86ರಿಂದ 90 ಘಟನೆಗಳು ಪ್ರತಿದಿನ ಅತ್ಯಾಚಾರಗಳು ನಡೀತವೆ ಅಂತ ಇದು ವರದಿ ಆಗುವಂಥದ್ದು.
ಮಹಿಳಾ ಮುಖಂಡರಾದ ಗೌರಮ್ಮ ಪ್ರತಿಕ್ರಿಯೆ ನೀಡಿದರು.
ವರದಿ ಆಗದೆ ಇರುವಂಥದ್ದು ಎಷ್ಟಿದಾವೆ ಅನ್ನುವಂಥದ್ದು ಇವತ್ತು ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ಇತ್ತೀಚೆಗೆ 2-3 ದಿನದ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ವೃದ್ಧೆ ಅಲ್ಲೊಂದು ಟೆಂಟ್ ಅಲ್ಲಿ ಮಲಗಿದ್ದಾಗ ಕೂಡ ಆ ಮಲಗಿರುವಂತ ವೃದ್ಧೆ ಮೇಲೂ ಕೂಡ ಅತ್ಯಾಚಾರ ನಡೆದಿದೆ. ಇನ್ನೊಂದು ಪತ್ರಿಕೆಯಲ್ಲಿ ನೋಡ್ತೀವಿ, ತಂದೆ ಮಗಳನ್ನ ರೇಪ್ ಮಾಡಿದ್ದಾರೆ ಇವತ್ತು ಪತ್ರಿಕೆಯಲ್ಲಿ. ಮಗುವಿಗೆ ಹುಷಾರಿಲ್ಲ ಅನ್ನುವಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗುವಾಗ ಅತ್ಯಾಚಾರ ಆಗಿರೋದು ಬೆಳಕಿಗೆ ಬಂದಿದೆ. ಆದ್ರೆ ಹೆಣ್ಣು ಮಕ್ಕಳು ಇವತ್ತು ಶಾಲೆಗೆ ಹೋದ್ರೆ ರಕ್ಷಣೆ ಇಲ್ಲ, ಮನೇಲಿದ್ರೆ ರಕ್ಷಣೆ ಇಲ್ಲ. ಇವತ್ತು ವೈದ್ಯರು ಸಾಕಷ್ಟು ಜನರಿಗೆ ಇವತ್ತು ಜೀವವನ್ನ ಉಳಿಸುವಂತ ಜನ ಕೆಲಸ ಮಾಡ್ತಿರುವಾಗ ಅವರು 36 ಗಂಟೆಗಳ ಕಾಲ ಹೆಣ್ಣುಮಗಳು ಕೆಲಸ ಮಾಡಿ ಬಂದಂತ ಹೆಣ್ಣುಮಗಳ ಮೇಲೆ.